Nithya jeevanaಗೆ ಸ್ವಾಗತ. ನಾನು ಇವತ್ತು ಯಾವಾಗೂನು ನಮ್ಮ ಇತ್ತೀಚೆಗೆ ಬರ್ತಾ ಬರ್ತಾ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಮಾಧ್ಯಮದಲ್ಲಾಗ್ಬೋದು, ದಿನ ದಿನ ಬರೀ ಇಂಥ ವಿಷಯಗಳನ್ನೇನೆ ಆ ಒಂಥರ ಹೆಣ್ಮಕ್ಳು ಅನೈತಿಕವಾದದ್ದು ಮತ್ತೆ ಹೆಣ್ಮಕ್ಳೇ ಆ ಒಂಥರ ಮೃತ್ಯು ಆಗೋದು, ಇದನ್ನ ನೋಡಿ ನೋಡಿ ಬೇಸರ ಆಗಿದೆ. ಈಗ ಇಲ್ಲಿ ನಮ್ ಕರ್ನಾಟಕದಲ್ಲೇ ಬೇಕಾದಷ್ಟಿದೆ, ಆದ್ರೆ ಇವರು ಮಧ್ಯಪ್ರದೇಶದನ್ನ ತೆಗೆದು ಮೊನ್ನೆಯಿಂದ ಅದನ್ನೇ ನಮ್ಮ ಮಾಧ್ಯಮದಲ್ಲಿ ಎಳಿತಾನೆ ಇದ್ದಾರೆ. ಆ sonam raguvanshi ಅನ್ನೋ ಹುಡುಗಿ ಮತ್ತೆ ರಾಜ ರಘುವಂಶಿ ಅನ್ನೋ ಹುಡುಗ, ಇವರಿಗೆ ಇಬ್ರುನು ಬಿಸ್ನೆಸ್ ಮ್ಯಾನು. ಅವ್ರ ಅಪ್ಪ ಅಮ್ಮ ಇಬ್ರುನು ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ನಮ್ಮ ಒಂದು ಇದಕ್ಕೆ ಅಂತಸ್ತಿಗೆ ಸರಿ ಹೊಂದುತ್ತೆ ಅಂತ ಅಂದ್ಬಿಟ್ಟು ಮದ್ವೆನ ನಿಶ್ಚಯ ಮಾಡಿದ್ದಾರೆ. ಆ ಹುಡುಗಿ ಫಸ್ಟೇ ಸೋನಂ ವಂಶಿ ಅನ್ನೋ ಹುಡುಗಿ ಫಸ್ಟೇ ಅವ್ರ ಅಪ್ಪನ ಜೊತೆ ಕೆಲಸ ಮಾಡ್ತಾ ಇದ್ನಂತೆ ಆ ಹುಡ್ಗ. ಆ ಹುಡುಗನ ಇಷ್ಟಪಟ್ಟಿರೋದು ನಮ್ಮ ಸರಿ ಸಮಯಕ್ಕೆ ಸರಿ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಇವ್ರು ಮದ್ವೆ ಮಾಡಿದ್ದಾರೆ ರಾಜ ರಘುವಂಶಿ ಅನ್ನೋ ಹುಡುಗನ್ಗೆ. ಅವರು ಶ್ರೀಮಂತ ಕುಟುಂಬ ಅಂದ್ಬಿಟ್ಟು ಇಬ್ರುನು ಅವರ ತಂದೆ ತಾಯಿ ಇವ್ರ ತಂದೆ ತಾಯಿ ಸೇರಿ ಆ, ಮಾತಾಡಿ ಅರೇಂಜ್ ಮ್ಯಾರೇಜ್ ನ ಮಾಡಿದ್ದಾರೆ. ಮತ್ತೆ ಅದೇ ತರ ಹನ್ನೊಂದನೇ ತಾರೀಕಿಗೆ ಮದ್ವೆ ಮಾಡಿ ಮದ್ವೆನ ಮಾಡಿದ್ದಾರೆ. ಮತ್ತೆ ಎಲ್ಲವೂನು ಸರಿ ಹೋಗಿದೆ, ಒಳ್ಳೆ ಹುಡುಗಿ ಮತ್ತೆ ಎರಡು ಫ್ಯಾಮಿಲಿ ಸೇರ್ ಮಾಡ್ತಾ ಇದಾರೆ ಅನ್ನೋ ಖುಷಿಗೆ ಆ ಹುಡ್ಗನೂ ಪಾಪ ಎಂತವ್ರಿಗೂ ಮದ್ವೆ ಅಂದ್ರೆ ಖುಷಿ, ಜೀವನದಲ್ಲಿ ಒಂದು ಸತಿ ಆಗೋದಲ್ವ ಅನ್ನೋದಂತ ಖುಷಿ ಇದ್ದೇ ಇರುತ್ತೆ. ಆ ಹುಡುಗನೂ ಮತ್ತೆ ರೀಲ್ಸು ಅದನ್ನೆಲ್ಲ ಮಾಡಿ ತುಂಬಾ ಅಪ್ಲೋಡ್ ಮಾಡಿದ್ದಾನೆ. ಆ ಖುಷಿನ ಜಾಸ್ತಿ ದಿವಸ ಉಳಿಸಕ್ಕೆ ಬಿಡ್ಲಿಲ್ಲ. ಆ ವಿಧಿ ನಿಯಮನ ಇದು ಅಥವಾ ಅವನ ಹಣೆ ಬರನೋ ಅಥವಾ ಈ ವಂಚಕಿ ಆ ಹುಡುಗಿಯಿಂದ ಏನೋ ಗೊತ್ತಿಲ್ಲ, ಅವನ್ಗೆ ಆ ವಾಸೆನ ನೀವು ಸ್ವಲ್ಪ ದಿವಸನೂ ಇರಕ್ ಬಿಡ್ಲಿಲ್ಲ. ಆ ಇವ್ರು ನಾವು ಹನಿಮೂನಿಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಮೇಘಾಲಯಕ್ಕೆ ಹೋಗಿದ್ದಾರೆ. ಅಲ್ಲಿ ಇವಳು ಇಷ್ಟಪಟ್ಟಿರೋ ಹುಡುಗನ್ನ ಆ ಬರೋದಿಕ್ಕೆ ಹೇಳ್ಬಿಟ್ಟು ಇವರಿಬ್ರು ವಂಚಿ ಹಾಕೊಂಡು ಆ ಹುಡುಗನ್ನ ಕೊಲೆ ಮಾಡಿಸಿ ಪತ್ತೆ ಇಲ್ದಿರ ಇವಳನ್ನೇ ಯಾರೋ ಕಿಡ್ನಾಪ್ ಮಾಡಿದಾರೇನೋ ಅನ್ನೋ ತರದಲ್ಲಿ ಎಷ್ಟು ಬುದ್ಧಿವಂತಿಕೆಯಿಂದ ಮಾಡಿ, ಎಷ್ಟೇ ಬುದ್ಧಿವಂತಿಕೆಯಿಂದ ಮಾಡಿದ್ರು ಕೊಲೆಗಾರರು ಏನಾದ್ರೂ ಒಂದು ಸುಳು ಬಿಟ್ಟೇ ಬಿಟ್ಟಿರ್ತಾರೆ. ಅವ್ರಿಗೆ ಆ ಆತಂಕಕ್ಕೆ ಮತ್ತೆ ವಿಧಿ ಬರಹ ಅವ್ರಿಗೂನು ಬರೆದು ಬಿಟ್ಟಿರ್ತಾನೆ, ಇವ್ರೇನು ಜೀವನದಲ್ಲಿ ಚೆನ್ನಾಗಿ ಇರಕ್ ಆಗಲ್ಲ. ಈ ತರ ವಂಚಾಕಂದ್ ಹೋಗಿ ಅವನ್ನ ಕೊಲೆ ಮಾಡಿ ಇವಳು ಬೇರೆ ದೇಶದಲ್ಲಿ ಹೋಗಿ ಬೇರೆ ಒಂದು ಜಾಗದಲ್ಲಿ ಅವನ್ನ ಬಿಟ್ಟು ಸಾಯಿಸಿ ಬಿಟ್ಬಿಟ್ಟು ಹೋಗಿ ಬೇರೆ ಕಡೆ ಹೋಗಿ ಉಳ್ದಿದ್ದಾಳೆ ಈ ಹುಡುಗಿ. ಇದನ್ನೆಲ್ಲ ನಾನು ಏನಕ್ಕೆ ಹೇಳ್ತಿದೀನಿ ಅಂದ್ರೆ, ಕೆಲವೊಂದೊಂದು ಯಾರು ದಡ್ರಲ್ಲ, ಆದ್ರೂ ಕೆಲವ್ರಿಗೆ ಇದು ಹೌದಾ ಈಗೆಲ್ಲ ಈ ತರನು ಮಾಡ್ಬೋದಾ, ನಮ್ಮ ಅಪ್ಪ ಅಮ್ಮನಿಗೆ ಮನಸ್ಸು ಈಗ ಆಲ್ರೆಡಿ ಯಾವ ಹುಡುಗಿ ಹುಡುಗನೂ ಸರಿ ಇಲ್ಲ ಇವಾಗ ಹೇಳ್ಬೇಕಂದ್ರೆ. ಇವಾಗ ನಮ್ಗೆ ತುಂಬಾ ಬೇಕಾದವರು ಅವರು. ಆ ಹತ್ರದ ಆ ಹತ್ರ ಅನ್ನೋದಕ್ಕಿಂತ ಸ್ವಲ್ಪ ದೂರದಿಂದ ಗೊತ್ತಿರೋರೇನೆ ಅವರು. ಅಲ್ಲಿ ಎಲ್ಲ ಹಾಗೆ ಎಂಗೇಜ್ಮೆಂಟ್ ಆದ್ಮೇಲೂ ಸಹ, ಎಂಗೇಜ್ಮೆಂಟ್ ಆಗುವವರೆಗಾದ್ರೂ ಹುಡುಗಿ ಹೇಳ್ಬೇಕಾಗಿತ್ತು. ಹೇಳ್ದಿರಾ ಇನ್ನೊಂದ್ ಸ್ವಲ್ಪ ದಿವಸ, ಒಂದ್ ವಾರ ಹತ್ತು ದಿವಸ ಮದ್ವೆ ಇರುವಾಗ ಆ ಹುಡುಗಿ ಹೊರಟೋಗಿದೆ. ಇವಾಗ ಇವರು ಅವ್ರ ಮನೆಯವ್ರು ಏನು ತಲೆ ತಗ್ಗಿಸ್ತಾ ಇಲ್ಲ, ಹುಡ್ಗಿ ಮನೆಯವರು. ಹುಡ್ಗನ್ ಮನೆಯವ್ರಿಗೆ ನಾಚಿಕೆ ಆಗಿದೆ, ಮತ್ತೆ ತಲೆ ತಗ್ಗಿಸ್ಕೊಂಡು ಅವ್ರು ಹೊರಗಡೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಅದು ಸರ್ವಸಾಮಾನ್ಯ ಅಂತ ಕೆಲವ್ರು ಅನ್ಬೋದು, ಈಗ ಅದೆಲ್ಲ ಕಾಮನ್ ಅಂತ ಹೇಳ್ಬೋದು. ಆದ್ರೆ ಈ ನಾಚಿಕೆ ಮಾನ ಮರ್ಯಾದೆ ಕಾಮನ್ ಆಗಿ ಬರೋದಿಲ್ಲ, ಅದು ತುಂಬಾ ಕಷ್ಟ. ಈ ಹಾಳು ಹೆಣ್ಮಕ್ಳುಗಳು ಇಷ್ಟಪಟ್ಟಿದ್ರೆ, ಈಗ ಗಂಡ್ಮಕ್ಳು ಇಷ್ಟಪಟ್ಟಿದ್ದು ಮದ್ವೆ ಮಾಡ್ಕೊಂಡು ಇವಳನ್ನ ಬಿಟ್ಬಿಟ್ಟು ಕರ್ಕೊಂಡ್ ಹೊಂಟೋದ ಅಂತ ಅನ್ನೋ ಅಂತ ಮಾತು ಕೇಳ್ತಾ ಇರೋದು ತುಂಬಾ ಕಡಿಮೆ. ಆದ್ರೆ ಹೆಣ್ಮಕ್ಳೇ ಮದ್ವೆ ಆಗೋ ಟೈಮಲ್ಲಿ, ತಾಲಿ ಕಟ್ಟೋ ಟೈಮಲ್ಲಿ ಆ ತಿರಸ್ಕಾರ ಮಾಡ್ತಾರೆ ಇವ್ರನ್ನ. ಹಂಗಾಗಿ ಹೆಣ್ಮಕ್ಳು ಅಪ್ಪ ಅಮ್ಮ ಇನ್ನ ಬೈತಾರೆ, ಮತ್ತೆ ಮದ್ವೆ ಮಾಡ್ಕೊಳ್ಳಿಲ್ಲ, ನಾವು ಇಷ್ಟಪಟ್ಟು ಹುಡುಗನ ನೀನ್ ಮದ್ವೆ ಮಾಡ್ಕೊಳ್ಳಿಲ್ಲ ಅನ್ನೋ ಬಲವಂತಕ್ಕೋಸ್ಕರ ಮದ್ವೆ ಮಾಡ್ಕೊಬಿಟ್ಟು ಈ ತರ ಎರಡೂ ಫ್ಯಾಮಿಲಿನ ಅವಮಾನ ಮಾಡ್ಬಿಟ್ಟು ಈ ತರ ಓಡೋಗ ಓಡೋಗೋದು ಓಡೋಗೋದು ಇದೇ ಆಗೋಗಿದೆ. ಸೋನಂ ಆ ವಂಶಿ ಅಂತ ಅನ್ನೋರಾಗಿರ್ಬೋದು, ಈ ರಾಜ ರಘುವಂಶಿ ಇವ್ರದೇ ಅಂತ ಅಲ್ಲ, ನಮ್ ಕರ್ನಾಟಕದಲ್ಲೂ ತುಂಬಾ ಜನ ಇದೇ ತರನೇ ಆಗ್ತಿದೆ. ಮೊನ್ ಮೊನ್ನೆ ಬೆಂಗಳೂರಲ್ಲೂ ಹಂಗೆ ಮದ್ವೆ ಆಗಿ ಮದ್ವೆ ಆದ್ಮೇಲೆ ಆ ಏನೋ ನನ್ನ ಹಣೆ ಬರ ಮುಂಚೆ ಅವ್ರು ಏನ್ ಮಾಡ್ಕೊಂಡಿದ್ರೋ ಏನೋ ಅದನ್ನ ಬಿಟ್ಬಿಡ್ಬೇಕು. ಮದ್ವೆ ಆದ್ಮೇಲೆ ಇವ್ರು ನನ್ನ ಅವ್ರನ್ನ ಬಿಟ್ಟು ತಾನೇ ಮದ್ವೆ ಮಾಡ್ಕೊಂಡಿರ್ತಾರೆ. ಇಲ್ಲ ಅಂತಂದ್ರೆ ಆಮೇಲೆ ಆಗುವಂತ ಅವಮಾನ ಹೆಂಗನ ಆಗ್ಲಿ ಅಂತ ಅಂದ್ಬಿಟ್ಟು ಅಪ್ಪ ಅಮ್ಮನ ಬಿಟ್ಬಿಟ್ಟು ಅತ್ತಾಗ ಹೊರಟೋದ್ರೆ ಅಪ್ಪ ಅಮ್ಮನ್ಗೆ ಮದ್ವೆ ಮಾಡಿದ್ವಿ ಅಂತ ಅನ್ನುವಂತ, ಮದ್ವೆ ಮಾಡ್ಲಿಲ್ಲ ಹೊರಟೋದ್ಲು ಅನ್ನೋ ಅಂತ ಒಂದು ಮನಸ್ಥಿತಿನಲ್ಲಿ ಅವ್ರು ಇರ್ತಾರೆ. ಮದ್ವೆ ಆಗಿ ಮತ್ತೆ ಆ ಹುಡುಗನ್ ಜೊತೆ ಸಂಸಾರ ಮಾಡ್ಕೊಂಡು ಇದನ್ನ ಏನು ಅಂತ ಅನ್ಕೋಬಿಟ್ಟಿದಾರೋ ಗೊತ್ತಿಲ್ಲ. ಇವಾಗ ಒಂದು ಏನಾದ್ರೂ ಒಂದ್ ಮಿಕ್ಸಿ ಕೆಟ್ಟೋದ್ರೆ ಆಲ್ಟರ್ನೇಟ್ ಇಟ್ಕೊಳ್ತೀವಿ, ಮತ್ತೆ ಇನ್ನೊಂದ್ ಏನಾದ್ರೂ ದಿನ ಬಳಕೆ ವಸ್ತುಗಳು ನಮ್ಗೆ ಏನಾದ್ರೂ ಕೆಲ್ಸಕ್ ಬೇಕಾದಂತ ವಸ್ತುಗಳು ಕೆಟ್ಟೋದ್ರೆ ಬೇಕಾಗತ್ತೆ ಅಂತ ಆಲ್ಟರ್ನೇಟ್ ನ ನಾವ್ ಇಟ್ಕೊಳ್ತೀವಿ. ಈ ನಮ್ ಹೆಣ್ಮಕ್ಳು ಏನ್ ಮಾಡ್ತಿದಾರೆ ಅಂದ್ರೆ ಹುಡುಗನ್ನೇ ಆಲ್ಟರ್ನೇಟ್ ಇಟ್ಕೊಳ್ತಿದಾರಲ್ಲ. ನಮ್ಮ ಮನೆ ಹತ್ರ ಇಲ್ಲಿ ಪೂರ್ಣ ಪ್ರಜ್ಞಾ ಲೇಔಟ್ ಅಲ್ಲೇ ನಡೆದಿರೋದದು. ಅವರು ನಮ್ಮ ಸುತ್ತಮುತ್ತ, ನಾವು ಹಳ್ಳಿ ಕಡೆಯವರಲ್ಲ, ಆ ಹಳ್ಳಿ ಕಡೆಯವರೇ ಅವರು. ನಮ್ಮ ಪೂರ್ಣ ಪ್ರಜ್ಞಾ ಲೇಔಟ್ ನಮ್ದು ಹತ್ರ ಉತ್ರಳ್ಳಿ ಇದೆ, ನಮ್ ಪೂರ್ಣ ಪ್ರಜ್ಞಾ ಲೇಔಟ್ ತುಂಬಾ ಇಲ್ಲೇ ಹತ್ರ ಇದೆ, ಅಲ್ಲಿ ನಡೆದಿದೆ. ಮತ್ತೆ ನಮ್ಮ ಊರ ಹತ್ರ ಒಂದ್ ಹುಡುಗಿ ಹಂಗೇನೆ ಒಂದ್ ಗಂಡ್ ಮಗು ಇದೆ ಅವಳಿಗೆ, ಆ ಹುಡ್ಗಿನೂ ಅಷ್ಟೇನೆ ಫೋನ್ ಕಿತ್ಕೊಂಡ್, ಆ ಫೋನಲ್ಲಿ ಏನಿದೆ ಅಂತದು ಏನಿದೆ ಇವರಿಗೆ ಹೆಣ್ಮಕ್ಳಿಗೆ? ಇನ್ನ ಈ ತರ ಸಿಚುವೇಶನ್ಗಳನ್ನ ನೋಡಿದ್ರೆ, ಈ ಫೋನಿಂದಾನೇ ಹಾಳಾಗ್ತಾ ಇರೋದನ್ನ ನೋಡಿದ್ರೆ ಮದ್ವೆ ಆಗಿರೋರ್ಗಾಗ್ಲಿ ಮದ್ವೆ ಆಗದಿರೋರ್ಗಾಗ್ಲಿ ಫೋನ್ ಕೊಡೋದೇ ತಪ್ಪು ಅಂತ ಅನ್ನಿಸ್ತಿದೆ. ಆ ಹುಡ್ಗಿನೂ ಅಷ್ಟೇ, ಗಂಡ ಏನೋ ಫೋನ್ ಕಿತ್ಕಂದ ಅಂತ ಅಂದ್ಬಿಟ್ಟು ಅದ್ರಲ್ಲಿ ಯಾರ್ಯಾರಿಗೋ ಫೋನ್ ಮಾಡಿ ಇದ್ ಮಾಡ್ತಿದ್ಲಂತೆ ಅವಳು. ನೋಡು ಗೊತ್ತಿದ್ದೇನೆ ಗಂಡ ಫೋನ್ ಕಿತ್ಕೊಂಡಿದ ತಕ್ಷಣ ಒಂದೂವರೆ ವರ್ಷದ ಗಂಡ್ ಮಗುನ ಬಿಟ್ಬಿಟ್ಟು ಅವಳು ಸೂಸೈಡ್ ಮಾಡ್ಕೊಂಡ್ ಸತ್ತೋಗಿದ್ದಾಳೆ. ಇಲ್ಲ ಈ ಜೊತೆಲಿ ಹೋದವ್ರನ್ನ ಯಾವತ್ತೂನು ಒಂದಂತೂ ನೇ ಕರೆಕ್ಟಾಗಿ ಹೆಣ್ಮಕ್ಳು ಕರೆಕ್ಟಾಗಿ ಮನಸ್ಥಿತಿನಲ್ಲಿ ಇಟ್ಕೋಬೇಕು. ಅಕಸ್ಮಾತ್ ಮದ್ವೆಗಿಂತ ಮುಂಚೆ ಏನಾದ್ರೂ ಅವ್ರಿಗೆ ಅನ ಆತರ ಅನೈತಿಕ ಸಂಬಂಧ ಇದ್ದು ಇಷ್ಟಪಟ್ಟಿದ್ರು ಅವ್ರನ್ನ ಬಿಡಿಸಿ ಮದ್ವೆ ಮಾಡಿದ್ದಾರೆ ಅಂದ್ರೆ ಗಂಡ್ಮಕ್ಳು ಏನೋ ಹಣೆ ಬರನೋ ಅದೃಷ್ಟನೋ ಬಿಡು, ಇನ್ಮೇಲೆ ಅದು ಏನು ಬೇಡ, ಇನ್ಮೇಲೆ ನಾವಿಬ್ರು ನೆಮ್ಮದಿಯಾಗಿ ಜೀವನ ಮಾಡೋಣ ಅಂತ ಅನ್ನೋ ಒಂದು ಮನಸ್ಥಿತಿಗೆ ಗಂಡ್ಮಕ್ಳು ಬರ್ತಾರೆ. ಆದ್ರೆ ನಮ್ಮ ಹೆಣ್ಮಕ್ಳು ಈ ತರ ಇಲ್ಲ, ಈ ಮನ್ಸಲ್ಲೊಂದು ಮನದಲ್ಲೊಂದು ಅದೇನಕ್ ಮಾಡ್ತಾರೋ ಗೊತ್ತಿಲ್ಲ. ಹೆಂಗೋ ಈ ಆತರ ಅನ್ಕಂಡು ಗಂಡ ಹೆಂಗೋ ಸಮರ್ಸ್ಕೊಂಡು ಸಂಸಾರ ಮಾಡ್ಕೊಂಡು ಜೀವನ ಪರ್ಯಂತ ಅವಳಿಗೆ ಜೀವನನ ಕೊಡ್ತಾನೆ. ಈ ಇಷ್ಟಪಟ್ಟು ಇನ್ನೊಬ್ಬರ ಸಂಬಂಧ ಇಟ್ಕೊಂಡ್ ಇರೋದನ್ನ ನೋಡಿದ್ರೆ ಅವಾಗ ನನ್ ಮದ್ವೆ ಆದ್ಮೇಲೂ ನಾನು ಹಳೆದಿನೆಲ್ಲ ಕ್ಷಮಿಸಿದ್ರು ಸಹ ಇವಳು ಈ ತರ ಮಾಡ್ತಿದ್ದಾಳೆ ಅಂತ ಅಂದ್ಬಿಟ್ಟು ಗಂಡ ಆದ್ರೂ ಕೊಲೆ ಮಾಡ್ಬೋದು. ಗಂಡನ್ಗೆ ಅದು ಅರ್ಹತೆ ಇರೋದು. ಯಾಕಂದ್ರೆ ಮದ್ವೆ ಆಗಿರ್ತಾನೆ, ಅವ್ನ್ ತಾಲಿ ಕಟ್ಟಿರ್ತಾನೆ, ನಮ್ಮನ್ನ ನೋಡಿರ್ತಾನೆ. ಅವನ ಆರ್ ತಿಂಗಳಲ್ಲಿ ಆರ್ ದಿನ ಆಗ್ಲಿ ಗಂಡ ಅಂದ್ಮೇಲೆ ಅವ್ನ್ ಗಂಡನೇ, ಅವನಿಗೆ ಕೊಲೆ ಮಾಡೋ ಅಧಿಕಾರ ಇರೋದು. ಹಂಗನ್ಬಿಟ್ಟು ಎಲ್ಲಾರ್ನು ಕೊಲೆ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಸಾಮಾನ್ಯವಾಗಿ ಎಷ್ಟೋ ಜನ ಗಂಡು ಮಕ್ಕಳುಗಳು ಹೆಂಡ್ತಿದಿರು ಈ ತರ ಅವನ್ ಜೊತೆಲಿದ್ರು, ಅನೈತಿಕ ಸಂಬಂಧದಲ್ಲಿದ್ರು, ನಾನು ಅದಕ್ಕೆ ಕೊಲೆ ಮಾಡಿದಿ ಕೊಲೆ ಮಾಡಿದೀನಿ ಅಂತ ಅಂದ್ಬಿಟ್ಟು ತಲೆನೇ ಇಟ್ಕೊ ಬಂದಿರುವಂತ ಸಿಚುವೇಶನ್ಗಳು ಇದಾವೆ ತುಂಬಾ. ಹಂಗಾಗಿ ಆದಷ್ಟುನು ಈ ಇದನ್ನಕ್ಕೆಲ್ಲಾನು ಮುಂದಿಗೆ ಭಯ ಆಗುತ್ತೆ. ಈ ನಮ್ಮ ಮಾಧ್ಯಮದವರು ಆದಷ್ಟು ಹೊರಗಡೆ ದೇಶದೆಲ್ಲ ತಗೊಬಂದ್ ತಗೊಬಂದ್ ತೋರಿಸ್ಬೇಡ್ರಿ ದಯವಿಟ್ಟು. ನಮ್ಮ ಅವ್ರಿಗೂನು ಗೊತ್ತಿಲ್ಲದೆ ಇದ್ದವ್ರಿಗೂನು ಇದನ್ನ ಅರಿವು ಮೂಡಿಸ್ದಂಗ ಆಗತ್ತೆ. ನನ್ಗೆ ಅದಕ್ಕೆ ಏನೋ ಬಹಳ ಬೇಜಾರಾಯ್ತು. ನಾನು ಈ ವಿಡಿಯೋ ಮಾಡಿದೀನಿ, ನಿಮ್ಗೆ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.